ದೇವನಾಂಪ್ರಿಯ ಪ್ರಿಯದರ್ಶಿ ಅಂದ್ರೆ ಸಾಮ್ರಾಟ್ ಅಶೋಕನೇ ಅಂತ ಪತ್ತೆ ಹಚ್ಚಿದಂತ, ಜಗತ್ತಿಗೆ ಬೆಳಕು ಕೊಟ್ಟಂತ ಮೊತ್ತ ಮೊದಲ ಬಂಡೆಗಲ್ಲಿನ ಶಾಸನ ನಮ್ಮ ಮಸ್ಕಿದು. ಜೇಮ್ಸ್ ಪ್ರಿನ್ಸೆಪ್ 1800ರಲ್ಲಿ ಬಂದು, ಒಬ್ಬ ಆಂಟಿಕ್ ಕಲೆಕ್ಟರ್ ಫ್ರಮ್ ಇಂಗ್ಲೆಂಡ್ ನೋಡಿ ಇವನೇ, ಇವನ್ ಬಂದು ಈ ಬಂಡೆಗಲ್ಲನ್ನ ಪತ್ತೆ ಹಚ್ಚುತ್ತಾನೆ. ಆಮೇಲೆ ಸಿ ಬಿಡೆನ್ ಅನ್ನೋ 1915 ಬಂದು ಇದರ ವಿಸ್ತೃತ ರೂಪವನ್ನು ನಮಗೆ ಕೊಡ್ತಾನೆ. ಪಾಲಿ ಭಾಷೆ ಪ್ರಾಕೃತ ಲಿಪಿಯಲ್ಲಿದ್ದಂತ ಈ ಶಾಸನವನ್ನ ಬೌದ್ಧರ ಅತ್ಯಂತ ಪವಿತ್ರ ಗ್ರಂಥ ಮಹಾವಂಶದಿಂದ ರೆಫರ್ ಮಾಡ್ತಾರೆ ಈಸ್ಟ್ ಇಂಡಿಯಾ ಕಂಪನಿಯವರು. ಹಾಗಾಗಿ ದೇವನಾಂಪ್ರಿಯ ಅಂದ್ರೆ ಅಶೋಕನೇ ಅಂತ ಇಲ್ಲಿ ಕಂಡಿಡ್ಕೋತಾರೆ. ಇದು ಮೊದಲನೇ ಶಾಸನ. ಅಶೋಕನಿಗೆ ಉತ್ತರ ಕನ್ನಡದ ಮೇಲೆ ಎಷ್ಟು ವ್ಯಾಮೋಹ ಇರಬೇಡ. ಸನ್ನತಿಯಲ್ಲಿ ಅವನು ತನ್ನ ಕೊನೆಯ ದಿನಗಳನ್ನ ಕಳೆದ. ತನ್ನ ಸಿಗ್ನೇಚರ್ ಅನ್ನ ಅವನು ಮೊದಲು ಮಸ್ಕಿಯಲ್ಲಿ ಬಿಟ್ಟ ಅಂದ್ರೆ ಉತ್ತರ ಕನ್ನಡದ ನೆಲದ ಮೇಲೆ ಅವನಿಗಿದ್ದಂತ ಮೋಹದ ಪರಿಮಿತಿಯನ್ನ ನೀವು ಲೆಕ್ಕ ಹಾಕೊಳ್ಳಿ ಸ್ನೇಹಿತರೆ. ಅಶೋಕನಿಗೆ ಅದೆಂಥದ್ದೋ ಮೋಹ ನಮ್ಮ ಉತ್ತರ ಕರ್ನಾಟಕದ ಮೇಲೆ ಅಲ್ವೇ? ಹಾಗಾಗಿ ತನ್ನ ಮೊದಲ ಸಿಗ್ನೇಚರ್ ದೇವನಾಂಪ್ರಿಯ ಅಶೋಕ ಅಂದ್ರೆ ನಾನೇ ಅಂತ ಇಲ್ಲಿ ಬರ್ಸ್ಕೊಂಡ. ಸನ್ನತಿಯಲ್ಲಿ ತನ್ನ ಕೊನೆಯ ದಿನಗಳನ್ನ ಕಳೆದ. ಇತಿಹಾಸ ಆಸಕ್ತರು, ಕನ್ನಡಿಗರು, ಎಲ್ಲ ಕನ್ನಡಿಗರು ಬಂದು ನೋಡಲೇಬೇಕಾದಂತ ಶಾಸನ ಇದು, ಮಸ್ಕಿಯ ಅಶೋಕನ ಶಾಸನ. ಅಶೋಕ ಅಂದ್ರೆ ನಾನೇ ಅಂತ ಅವನು ಎದೆ ತಟ್ಕೊಂಡು ಹೇಳಿದಂತ ಶಾಸನ. ನಾವೆಲ್ಲ ಕನ್ನಡಿಗರು ಅನ್ನೋದಕ್ಕೆ ಹೆಮ್ಮೆ ಪಟ್ಕೊಳ್ಳೋ ಇನ್ನೊಂದು ಸತ್ತಾರು ಸಾವಿರ ಕಾರಣಗಳಲ್ಲಿ ಇದು ಒಂದು. ನೀವೆಲ್ಲ ಬಂದು ನೋಡಬೇಕು.